Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನನ್ನ ಪ್ರೆಗ್ನೆನ್ಸಿ ಟೈಮಿನ ಸಿಮ್ಟಮ್ಸ್ ಹೇಗಿತ್ತು, ಗಂಡು ಮಗುವಿನ ಒಂದು ಲಕ್ಷಣಗಳು ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಕೊನೆ 3 ತಿಂಗಳಲ್ಲಿ ಅಂದರೆ 7, 8, 9ನೇ ತಿಂಗಳಲ್ಲಿ ಒಂದು boy baby symptoms ಹೇಗಿರುತ್ತೆ, ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಲಕ್ಷಣಗಳು ನಿಮಗೂ ಕಂಡು ಬರುತ್ತಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಲಾಸ್ಟ್ 3 ಮಂತ್ಸ್ ಅಂದರೆ ಲಾಸ್ಟ್ ಟ್ರೈಮಿಸ್ಟರಲ್ಲಿ ಅಂದರೆ 8, 9ನೇ ತಿಂಗಳಲ್ಲಿ ಮುಖ್ಯವಾಗಿ ಕಾಲಿನಲ್ಲಿ ಹೂತ ಕಂಡು ಬರುವಂಥದ್ದು. ಈ ಒಂದು ಸಿಮ್ಟಮ್ ನನಗೂ ಸಹ ಆಯಿತು. ಕಾಲಿನಲ್ಲಿ ಹೂತ ಕಂಡು ಬರ್ತಾ ಇತ್ತು. ಈ ಒಂದು ಸಿಮ್ಟಮ್ಸ್ ಇದ್ದರೆ ಅದು ಗಂಡು ಮಗು ಆಗೋದಕ್ಕೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎರಡನೇ ಸಿಮ್ಟಮನ್ನು ನೋಡೋದಾದರೆ ಹೊಟ್ಟೆಯ ಒಂದು ಆಕಾರ. ನನಗೆ ಕೆಳ ಹೊಟ್ಟೆ ಇತ್ತು, ಅಂದರೆ ಲೋಯರ್ ಸ್ಟಮಕ್ ಇತ್ತು. ಮತ್ತು ಒಂದು ಸ್ಟಮಕ್ ಸೈಜ್ ಬಂದು ತುಂಬ ಹೆವಿಯಾಗಿರಲಿಲ್ಲ. ಸ್ಮಾಲ್ ಬೇಬಿ ಬಂಪ್ ಅಂತ ಹೇಳ್ಬೋದು. ಸ್ಮಾಲ್ ಬೇಬಿ ಬಂಪ್ ನಿಮಗೆ 7th, 8th, 9th ಮಂತಲ್ಲೂ ಸಹ ಒಂದು ಬೇಬಿ ಬಂಪ್ ಅನ್ನೋದು ತುಂಬ ಹೆವಿಯಾಗಿರದೆ ಒಂದು ಸ್ಮಾಲ್ ಬೇಬಿ ಬಂಪ್ ಮತ್ತು ಅದು ಲೋಯರ್ ಸ್ಟಮಕ್ ಆಗಿದ್ದರೆ, ಕೆಳ ಹೊಟ್ಟೆ ಇದ್ದರೆ ಅದು ಬಾಯ್ ಬೇಬಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ನಿಮ್ಮ ಬೇಬಿ ಬಂಪ್ ಬಂದು ಓವಲ್ ಶೇಪಲ್ಲಿ ಇದ್ದರೆ ಅದು ಸಹ ಬಾಯ್ ಬೇಬಿ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ಸಿಮ್ಟಮ್ಸನ್ನು ನೋಡೋದಾದರೆ ಲಾಸ್ಟ್ 2-3 ಮಂತ್ಸಲ್ಲಿ ಅಂದರೆ 7, 8, 9th ಮಂತಲ್ಲಿ ಒಂದು ಫುಡ್ ಕ್ರೇವಿಂಗ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಜಾಸ್ತಿ ಒಂದು ಸ್ಪೈಸಿ ಫುಡ್ಡನ್ನು ತಿನ್ನಬೇಕು ಅಂತ ಹೆಚ್ಚಾಗಿ ಆಸೆ ಉಂಟಾಗುತ್ತೆ. ಲೈಕ್ ಜಾಸ್ತಿ ಒಂದು ಪಲಾವ್ ಆಗ್ಬೋದು, ಒಂದು ಚಾಟ್ಸ್ ಆಗ್ಬೋದು, ಚುರುಮುರಿ, ಪಾನಿಪುರಿ, ಈ ರೀತಿ ಒಂದು ಸ್ಪೈಸಿ ಐಟಮ್ಸ್ ತಿನ್ನಬೇಕು ಅಂತ ಇಚ್ಛೆ ಉಂಟಾದರೆ ಅದು ಒಂದು ಗಂಡು ಮಗುವಿನ ಸಿಮ್ಟಮ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಲಾಸ್ಟ್ ಒಂದು 8th 9th ಮಂತಲ್ಲಿ ತುಂಬಾ ಒಂದು ಫುಡ್ ಕ್ರೇವಿಂಗ್ಸ್, ಸ್ಪೈಸಿ ಫುಡ್ ತಿನ್ನಬೇಕು ಅಂತ ನನ್ನ ಒಂದು ಇಚ್ಛೆ ಉಂಟಾಗ್ತಾ ಇತ್ತು. ಇದು ನನ್ನ ಒಂದು ಸಿಮ್ಟಮ್ ಅಂತ ಹೇಳ್ಬೋದು. ಸೊ ಮುಂದಿನ ಒಂದು ಮುಖ್ಯವಾದ ಸಿಮ್ಟಮ್ ಅಂತ ಹೇಳಿದ್ರೆ ಲಾಸ್ಟ್ 2 ಮಂತ್ಸ್ ಅಂದರೆ 8th 9th ಮಂತಲ್ಲಿ ನೀವು ಒಂದು ಬೇಬಿ ಸ್ಕ್ಯಾನಿಂಗ್ ರಿಪೋರ್ಟನ್ನು ನೋಡಿದ್ರೆ ಹಾರ್ಟ್ ಬೀಟ್ ಅನ್ನೋದು 145ಗಿಂತ FHR ಕಡಿಮೆ ಇತ್ತು ಅಂತ ಹೇಳಿದ್ರೆ ಅದು ಒಂದು ಬಾಯ್ ಬೇಬಿಗೆ ಮುಖ್ಯವಾದ ಸಿಮ್ಟಮ್ ಅಂತ ತಿಳ್ಕೊಬೋದು. ಈ ಒಂದು ಸಿಮ್ಟಮ್ ಅನ್ನೋದು ನೀವು ಲಾಸ್ಟ್ 2 ಮಂತ್ಸಲ್ಲಿ ತೆಗೆಸಿರುವಂಥ ಸ್ಕ್ಯಾನಿಂಗಲ್ಲಿ ನೋಡಬೇಕಾಗುತ್ತೆ. ಮುಂದಿನ ಮುಖ್ಯವಾದ ಸಿಮ್ಟಮ್ ಅಂತ ಹೇಳಿದ್ರೆ ಸ್ಕಿನ್ ಡ್ರೈನೆಸ್. ಲಾಸ್ಟ್ 3 ಮಂತ್ಸಲ್ಲಿ ಸ್ಕಿನ್ನಲ್ಲಿ ತುಂಬಾ ಒಂದು ಡ್ರೈನೆಸ್ ಕಾಣಿಸುವಂಥದ್ದು, ಸ್ವಲ್ಪ ಒಂದು ಗ್ಲೋ ಕಳ್ಕೊಳ್ಳುವಂಥದ್ದು, ಗ್ಲೋಲೆಸ್ ಆಗುವಂಥದ್ದು, ಸ್ಕಿನ್ನಲ್ಲಿ ಒಂದು ಜಾಸ್ತಿ ಡ್ರೈನೆಸ್ ಕಾಣಿಸ್ಕೊಳ್ಳುವಂಥದ್ದು ಉಂಟಾಗ್ತಾ ಇದ್ದರೆ ಅದು ಸಹ boy baby symptoms ಅಂತ ಹೇಳ್ಬೋದು. ಮತ್ತು ಸ್ಕಿನ್ನಲ್ಲಿ ಜಾಸ್ತಿ ಒಂದು ಹೇರ್ಸ್ ಗ್ರೋ ಆಗುವಂಥದ್ದು, ಸ್ಕಿನ್ನಲ್ಲಿ ಹೇರ್ ಗ್ರೋತ್ ಜಾಸ್ತಿ ಇರುವಂಥದ್ದು ಆಗ್ತಾ ಇದ್ದರೆ ಅದು ಒಂದು boy baby symptoms. ಸೊ ಗರ್ಭದಲ್ಲಿ ಒಂದು ಮೇಲ್ ಹಾರ್ಮೋನ್ಸ್ ಪ್ರೊಡಕ್ಷನ್ ಆಗ್ತಾ ಇರೋದ್ರಿಂದ ಈ ಒಂದು ಸ್ಕಿನ್ ಡ್ರೈನೆಸ್ ಮತ್ತು ಹೇರ್ ಗ್ರೋತ್ ಅನ್ನೋದು ನಿಮಗೆ ಕಾಣಿಸುತ್ತೆ. ಸೊ ಮುಂದಿನ ಮುಖ್ಯವಾದ ಸಿಮ್ಟಮ್ ಅಂತ ಹೇಳಿದ್ರೆ ನಿಮ್ಮ ಬಾಡಿ ವೆಯ್ಟ್ ತುಂಬ ಜಾಸ್ತಿ ಪುಟ್ಟಪ್ ಆಗಿರೋದಿಲ್ಲ. ನಿಮ್ಮ ಕೆನ್ನೆಗಳು, ಕೈಕಾಲುಗಳು ಮುಂಚಿನ ಥರನೇ ನಾರ್ಮಲ್ ಆಗೇ ಇರುತ್ತೆ. ಮತ್ತು ಬೇಬಿ ಬಂಪು ಸಹ ಮೀಡಿಯಮ್ ಸೈಜ್ ಅಂದರೆ ಸ್ಮಾಲ್ ಬೇಬಿ ಬಂಪನ್ನು ನೀವು ನೋಡ್ಬೋದು. ಆದರೆ ಕೆಲವರಲ್ಲಿ ನೀವು ನೋಡೋದಾದರೆ ಕೆನ್ನೆಗಳು ತುಂಬಿಕೊಂಡಿರುತ್ತೆ, ಮೈಕೈ ಕೈಕಾಲುಗಳು ತುಂಬಿಕೊಂಡಂಗೆ ಇರುತ್ತೆ. ಬಾಡಿ ವೆಯ್ಟು ಮತ್ತು ಬೇಬಿ ಬಂಪ್ ತುಂಬಾ ಹೆವಿ ವೆಯ್ಟ್ ಪುಟ್ಟಪ್ ಆಗಿರ್ತಾರೆ, ಅಂಥವ್ರಿಗೆ ಗರ್ಲ್ ಬೇಬಿ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಬಾಡಿ ವೆಯ್ಟಲ್ಲಿ ತುಂಬ ಹೆವಿ ವೆಯ್ಟ್ ಪುಟ್ಟಪ್ ಆಗದೆ ಕೆನ್ನೆಗಳು, ಕೈಕಾಲುಗಳು ಮುಂಚಿನ ಥರನೇ ನಾರ್ಮಲ್ ಆಗಿದ್ದು ಬೇಬಿ ಬಂಪ್ಸ್ ಸೈಜು ಸಹ ನಿಮಗೆ ಚಿಕ್ಕದಾಗಿ ಇದ್ದರೆ ಅಂಥವ್ರಿಗೆ ಬಾಯ್ ಬೇಬಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಾಡಿ ವೆಯ್ಟ್ ತುಂಬ ಜಾಸ್ತಿ ಪುಟ್ಟಪ್ ಆಗಿರೋದಿಲ್ಲ, ಜಸ್ಟ್ 10 to 12 kgs ಮಾತ್ರ ನೀವು ಜಾಸ್ತಿ ಆಗಿರ್ತೀರ. ಸೊ ಇನ್ನೊಂದು ಸಿಂಪ್ಟಮ್ ಅಂತ ಹೇಳಿದ್ರೆ BP fluctuation. BP ಕೆಲವೊಂದು ಸಲ ಹೈ ಆಗುವಂಥದ್ದು ಆಗ್ತಾ ಇದ್ದರೆ ಲಾಸ್ಟ್ 2 ಮಂತ್ಸಲ್ಲಿ ಅದು ಬಾಯ್ ಬೇಬಿಯ ಸಿಂಪ್ಟಮ್ ಅಂತ ಹೇಳ್ಬೋದು. ಸೊ ಲಾಸ್ಟ್ 9th ಮಂತಲ್ಲಿ ನನಗೂ ಸಹ ಒಂದು BP high ಅನ್ನೋದು ಆಗ್ತಾ ಇತ್ತು. ಸೊ ಫ್ರೆಂಡ್ಸ್, ಈ ಕೆಲವೊಂದು ಸಿಂಪ್ಟಮ್ಸ್ 8th 9th ಮಂತಲ್ಲಿ ನಿಮಗೂ ಸಹ ಕಂಡು ಬರ್ತಾ ಇದ್ದರೆ ಬಾಯ್ ಬೇಬಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೆಲವರಲ್ಲಿ ಈ ಸಿಂಪ್ಟಮ್ಸು ಕಂಡು ಬರ್ದಲೂ ಸಹ ಇರ್ಬೋದು. Thank you for watching my video. Take care. See you. Bye.